ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರೇ ಧರಣಿಯಲ್ಲಿ ಭಾಗಿ. ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ. ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮೂವತ್ತು ತಿಂಗಳ ಗೌರವಧನ ಇಲ್ಲ. ಹದಿನೈದನೇ ಹಣಕಾಸಿನ ಕ್ರಿಯಾ ಯೋಜನೆ ಮಾಡಿಲ್ಲ. ಪಿಡಿಒ ಮತ್ತು ಅಧ್ಯಕ್ಷರಿಗೆ ಬೇಕಾದವರಿಗೆ ಹಣ ಖರ್ಚು. ಸದಸ್ಯರ ಗಮನಕ್ಕೆ ಬಾರದೆ ಪಂಚಾಯಿತಿಯಲ್ಲಿ ಖರ್ಚು. ಕ್ರಿಯಾ ಯೋಜನೆ ರಚಿಸಲು ಹಿಂದೇಟು. ಹೌದು, ಇಳಕಲ್ ತಾಲೂಕಿನ ಗೂಡೂರು ಎಸ್ಸಿ ಗ್ರಾಮ ಪಂಚಾಯಿತಿಯಲ್ಲಿನ ಕಂಡುಬಂದ ದೃಶ್ಯ. ಇಲ್ಲಿನ ಪಿಡಿಒ ಬಸವರಾಜ ರೇವಡಿ ಮತ್ತು ಅಧ್ಯಕ್ಷ ಶಶಿಧರ್ ಮ್ಯಾಗೇರಿ ಎಂಬುವರು ಸೇರಿಕೊಂಡು ಸದಸ್ಯರಿಗೆ ಯಾವುದೇ ಮಾಹಿತಿ ನೀಡದೆ ಹದಿನೈದನೇ ಹಣಕಾಸಿನ ಅಡಿಯಲ್ಲಿ ಬಂದ ಹಣವನ್ನ ತಮ್ಮ ಮನಸ್ಸಿಗೆ ಬಂದಂತೆ ಖರ್ಚು ಹಾಕುತ್ತಿದ್ದಾರೆ. ವಾರ್ಡಿನ ಅಭಿವೃದ್ಧಿಗಾಗಿ ಹಣ ನೀಡುತ್ತಿಲ್ಲ. ಎಲ್ಲ ಸದಸ್ಯರು ಕ್ರಿಯಾ ಯೋಜನೆ ರಚಿಸಲು ಹೇಳುತ್ತಿದ್ರು, ನಮ್ಮ ಮಾತು ಗಮನಕ್ಕೆ ಪಡೆಯುತ್ತಿಲ್ಲ. ಸದಸ್ಯರಿಗೆ ಬರುವಂತ ಗೌರವ ಹಣ ಸಹ ಬಿಟ್ಟಿಲ್ಲ, ಅದನ್ನು ಎತ್ತಿ ಹಾಕಿದ್ದಾರೆ ಎಂದು ಆರೋಪಿಸಿ ಇಂದು ಮುಂಜಾನೆಯಿಂದ ಗೂಡೂರು ಎಸ್ಸಿ ಗ್ರಾಮ ಪಂಚಾಯಿತಿಯ ಮುಂದೆ ಈಗಿನ ಉಪಾಧ್ಯಕ್ಷೆ ಶಶಿಕಲಾ ಮಿಟ್ಲುಕೋಡೆ ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚಾಂದಿನಿ ಇಟಗಿ ಸೇರಿದಂತೆ ಹದಿನಾರು ಸದಸ್ಯರು ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳಕ್ಕೆ ಅಧ್ಯಕ್ಷರು ಭೇಟಿ ನೀಡಿ ಮನವೊಲಿಸಲು ಪ್ರಯತ್ನಿಸಿದರೂ ಪ್ರಯೋಜನೆಯಾಗಲಿಲ್ಲ. ತದನಂತರ ಸಂಜೆ ಐದು ಗಂಟೆಗೆ ಇಳಕಲ್ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಲಿಂಗಪ್ಪ ಅಂತರ್ದಾನಿಯವರು ಸ್ಥಳಕ್ಕೆ ಆಗಮಿಸಿ ಪಿಡಿಒ ಮತ್ತು ಅಧ್ಯಕ್ಷರ ಜೊತೆ ಚರ್ಚಿಸಿ ಹದಿನೈದನೇ ಹಣಕಾಸಿನ ಕ್ರಿಯಾ ಯೋಜನೆಯನ್ನ ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಕ್ರಿಯಾ ಯೋಜನೆಯನ್ನ ತಯಾರಿಸಿಕೊಡುತ್ತೇವೆ ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸಿನಲ್ಲಿ ಕ್ರಿಯಾ ಯೋಜನೆ ಆಗಿ ಯಾವುದೇ ಕೆಲಸಗಳು ಬಾಕಿ ಇದ್ದಲ್ಲಿ ಆ ಕೆಲಸವನ್ನ ಸಹ ಮಾಡಲು ಅನುಕೂಲ ಮಾಡಿಕೊಡುತ್ತೇವೆ. ಸದಸ್ಯರ ಗೌರವಧನ ಒಂದು ತಿಂಗಳ ಒಳಗಾಗಿ ಕಂತು ಕಂತುವಾಗಿ ಸದಸ್ಯರ ಖಾತೆಗೆ ಜಮೆ ಮಾಡುತ್ತೇವೆ ಎಂದು ಪತ್ರ ನೀಡಿ ಧರಣಿಗೆ ಕುಳಿತ ಸದಸ್ಯರನ್ನ ಸಮಾಧಾನಪಡಿಸಿ ಧರಣಿಯನ್ನ ಮೊಟಕುಗೊಳಿಸಿದರು.
ಅಧ್ಯಕ್ಷರ ಹಿಂದೆ ನಾವು ಉಪಾಧ್ಯಕ್ಷ ಇದ್ದಲ್ಲಿದ್ದನು ಎಲ್ಲ ಚಲೋ ಕೆಲಸ ಮಾಡ್ಕೊಂಡ್ ಬಂದ್ರಿ. ಈಗ ಮೂರ್ ವರ್ಷ ಆತು, ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಇಪ್ಪತ್ತ್ ಮೂರ್ಲಿಂದ ಏನು ಯಾವ ಕೆಲಸನೂ ಕೊಟ್ಟಿಲ್ಲ. ಮೂರ್ ವರ್ಷ ಆತು. ಎಲ್ಲ ಪಂಚಾಯತ್ ಕಸ ಏರ್ಸಿದ ಸದ್ಯ ಬಿಲ್ ಕೊಟ್ಟಿಲ್ಲ ನಮ್ಮವ್ರೆಲ್ಲ. ಏನಾರ ಕೇಳಿದ್ರ ಇದು ಹ್ಮ್, ಮಾಹಿತಿ ಹಾಕ್ನ್ಯಾಗ ಕೇಳಿದ್ರ ಮಾರ್ಚ್ ಇಪ್ಪತ್ತೆಂಟು ಕೊಟ್ಟಿನಿ, ಇನ್ನೂವರೆಗೂ ಕೊಡವಲ್ರು. ಕೊಡ್ತೀವಾಡ್ರಿ ಕೊಡ್ತೀವಾಡ, ಮೂರ್ ತಿಂಗಳು ಆತ್ ಮಾಹಿತಿ ಹಾಕಿ ಕೊಡಕ್ ಅವ್ರಿಗೆ. ಮತ್ ಕೆಲಸ ಏನ್ ಮಾಡ್ತಾರೆ ಹೇಳ್ರಿ ಇವ್ರು. ಹದಿನೈದು ಹಣಕಾಸಿಂದ ಅಂತ ಹಂಗ ಇಟ್ಕೊಂಡ್ ಕುಂತಾರ ಪೆಂಡಿಂಗ್. ಒಂದ್ ಕೋಟಿ ಎಂಬತ್ ಲಕ್ಷ ರೊಕ್ಕ ಐತೆ, ಯಾರಿಗೂ ಒಬ್ರು ಸದಸ್ಯರಿಗೂ ಕೆಲಸ ಕೊಡವಲ್ರು. ಹಿಂಗ್ ನಡ್ಸ್ಕೊಂಡ್ ಹೊಂಟಾರ. ಅದಕ್ಕಾಗಿ ಸ್ಟ್ರೈಕ್ ಕುಂತೀವಿ ನೋಡ್ರಿ ಸರ್.
ಈಗ ಹದಿನೈದನೇ ಹಣಕಾಸಿಂದ ಅಷ್ಟ ಸ್ಟ್ರೈಕ್ ಮಾಡಕ್ ಕೂತಿರುವ ಏನು ಪ್ರತಿಯೊಂದು ಅಭಿವೃದ್ಧಿ ಸಂಬಂಧ ಸ್ಟ್ರೈಕ್ ಮಾಡಕ್?
ಪ್ರತಿಯೊಂದು
ಪ್ರತಿಯೊಂದು ರೀ ಸರ್, ವಾರ್ಡ್ನ್ಯಾಗ ಕೆಲ್ಸದ್ದು ರೀ, ಹದಿನೈದು ಹಣಕಾಸಿಂದ ರೀ. ಮತ್ತೆ
ಇಲ್ಲಿ ಅವ್ಯವಹಾರ ಆಗೈತ್ರಿ.
ಅವ್ಯಾವಾರ ಭಾಳ ಮಾಹಿತಿ ಕೇಳಿದ್ರೆ ಒಂದು ಮಾಹಿತಿ ಕೊಡೋದಿಲ್ಲ ಸರ್.
ಯಾವ ವ್ಯವಹಾರದ ಬಗ್ಗೆ ನಿಮ್ಮ ಹತ್ರ ಏನಾದ್ರು ದಾಖಲಾತಿ ಇದಾವ?
ಕೊಟ್ಟಿನಿ ಸರ್, ಅವ್ರ ಕಡೆ ಹೊಳ್ ಕೊಟ್ಟಿಲ್ರಿ ಅವ್ರು. ನನ್ನ ಕಡೆಗೂ ಅದಾವ್ರಿ, ನನ್ನ ಕಡೆ ಅವ್ರ ಲೇಖನಿ ಮ್ಯಾಗ ಕೊಟ್ಟಿವಿ ಸರ್.
ಏನ್ ಯಾವ ವ್ಯವಹಾರ ಏನ್ ನಡ್ದೈತ್ರಿ ಇಲ್ಲಿ?
ಅವ್ಯಾರ ಏನ್ ನಡತ್ತಂತಾರ?
ಹಾ, ಏನೋ ಹೇಳೋದಿಲ್ಲ, ಲೆಕ್ಕ ಪಕ್ಕ ಏನೋ ಹೇಳೋದಿಲ್ರಿ. ಯಾವ ತರ
ಅನುದಾನ ದುರ್ಬಳಕೆ ಐತಿ ಹೇಳ್ರಿ.
ಹಣ ದುರ್ಬಳಕೆ ಮಾಡ್ಕೊಂತ ಹೊಂಟಾರ ಸರ್. ಆಗ
ಈಗ ಪಿ ಡಿ ಅವ್ರು ಏನಂತಾರ್ರಿ?
ಪಿ ಡಿ ಅವರು ಕೆಲಸ ಕೇಳಿದ್ರೆ ನಿಮ್ಗೆ ಯಾಕೆ ಬೇಕು ಕೊಡ್ತೀವಿ, ಕೆಲಸ ಕೊಡ್ತೀವಿ. ಈಗ ಮೊನ್ನೆ ಮೀಟಿಂಗ್ನಾಗ ಹೇಳಿದ್ರ ಸರ್, ಮತ್ತೆ ಹೊಳ್ಳಿ ಮೂರ್ ತಿಂಗಳಾತು, ಹೊಳ್ಳಿ ಯಾವ್ದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಅವರು.
ಈ ಮೀಟಿಂಗ್ ಚರ್ಚೆ ಆಗೈತ್ರಿ ಇದ್ರ ಬಗ್ಗೆ?
ಮೀಟಿಂಗ್ ನಾಗ ಚರ್ಚೆ ಆಗಿ ಎರಡ್ ಮೂರ್ ದಿವಸದಾಗ ಎಲ್ಲರಿಗೂ ಕೆಲಸ ಹಾಕಿ ಕೊಡ್ತೀನಿ ಅಂತ ಹೇಳಿದ್ರು ಸರ್. ಹೊಳ್ಳಿ ದೀಡ್ ತಿಂಗಳು ಎರಡ್ ತಿಂಗಳಾತು, ಅದ್ರ ಬಗ್ಗೆ ಸುದ್ದಿನೇ ತೆಗಿಲ್ರಿ. ಯಾವ್ರ ಇಂಥವ್ರ ನಾ ರಜಾ ಹಾಕಿ ಹೋಗ್ಬಿಡ್ತಾರ್ರಿ.
ಈಗ ಬಂದಿಲ್ರಿ ಪಿ ಡಿ ಅವ್ರಿಗೆ?
ಇಲ್ರಿ, ಸರಿಯಾಗಿ ಕೆಲ್ಸಕ್ಕೆ ಬರೋದಿಲ್ರಿ ಯಾರು. ಒಂದಿನ ಅವ್ರು ಬಂದ್ರೆ ಒಂದಿನ ಇವ್ರು ಬರಲ್ಲ, ಇವ್ರು ಬಂದ್ರೆ ಅವ್ರು ಬರಲ್ಲ, ಹಿಂಗ್ ಮಾಡ್ಕೊಂಡ್ ಹೊಂಟ್ಬಿಟ್ಟಾರ ಪಂಚಾಯತ್. ಊರನ್ ಕೆಲ್ಸ ಕಾಗದ ಪತ್ರ ಸದ್ಯ ಕೆಲ್ಸ ಆಗವಲ್ರಿ. ಯಾವರ ಮನೆ ಉತ್ತಾರದು ಯಾವರ ಬಂದ್ರ ಆಗವಲ್ಲ ಕೆಲ್ಸ ಯಾವ.
ಒಟ್ಟಿನಲ್ಲಿ ನಿಮ್ಮ ಇದ್ದಂತ ಸದಸ್ಯರುಗಳಿಗೆ ಯಾರು ಸ್ಪಂದಿಸೋವಲ್ರು.
ಸದಸ್ಯರಿಗೆ ಯಾರಿಗೂ ಮರ್ಯಾದೆನ ಕೊಡಲ್ರಿ.
ನಾನು
ಈಗ ನಾವ್ ಮಾಹಿತಿ ಹಾಕ್ನೆ ಕೇಳಿದ್ರೆ ಕೊರತೆ ತೋರಿ, ನೀವ್ ಎಲ್ಲಿ ಹೋಗ್ತೀರಿ ಹೋರಿ ಅಂತಾರ ಸರ್. ಸ್ವಚ್ಛ ಅವ್ರು, ನೀವ್ ಎಲ್ಲಿ ಹೋಗ್ತೀರಿ ಹೋರಿ, ಅಲ್ಲಿ ನಾವ್ ಕೊಡೋದಿಲ್ಲ ಮಾಹಿತಿ ಹಾಕಿ, ನೀವು ಬೇಕಾದಲ್ಲಿ ಹೋರಿ ಅಂತಾರ. ಈ ತರ ಹೇಳಕತ್ತಾರ್ರಿ ಅವ್ರು.
ಇವತ್ತು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸದಸ್ಯರು ನಾವು ಸತ್ಯಾಗ್ರಹಕ್ಕೆ ಕುಂತೀವ್ರಿ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕ್ರಿಯಾಯೋಜನೆ ಆಗಿರುವಂತ ದುಡ್ಡನ್ನು ಸಮರ್ಪಕವಾಗಿ ಬಳಸ್ಕೊಂಡಕ್ಕಾಗಿಲ್ಲ. ಇದರಲ್ಲಿ ಅಧ್ಯಕ್ಷರು ಮತ್ತು ಪಿ ಡಿ ಅವರು, ಅಕೌಂಟೆಂಟ್ ಅಕೌಂಟೆನ್ಸಿ ಅವರು ಕೇಳಿರುವಂತ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರ ಕೊಡ್ತಾ ಇಲ್ಲ. ಮತ್ತು ಈ ಹದಿನೈದನೇ ಹಣಕಾಸು ಯೋಜನೆ ಕ್ರಿಯಾ ಯೋಜನೆ ಸುಮಾರು ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಈ ಮೂರು ವರ್ಷಗಳ ನಡುವಿನ ಯಾವುದೇ ತರಹದ ಕ್ರಿಯಾಯೋಜನೆ ಆಗೇ ಇಲ್ಲ. ಇಲ್ಲಿವರೆಗೂ ನಮಗೂ ಯಾವ ಕ್ರಿಯಾಯೋಜನೆಯನ್ನು ಮಾಡಿಕೊಟ್ಟಿಲ್ಲ. ಅದರಂತೆ ಬಹಳಷ್ಟು ಸಾರ್ವಜನಿಕ ಕುಂದುಕೊರತೆಗಳು ನಾವು ಎಲ್ಲರೂ ನಾವೆಲ್ಲ ಸದಸ್ಯರು ಕೂಡಿ ಅಧ್ಯಕ್ಷರು ಮತ್ತು ಪಿ ಡಿ ಅವ್ರ ಮುಂದೆ ಹೇಳಿದ ನಂತರ ಯಾವುದೇ ತರಹದ ಅವರಿಂದ ನಮಗೆ ಉತ್ತರ ಬರುವುದಿಲ್ಲ. ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈಗ ಸದಸ್ಯರ ಕೈಗೆ ಸಿಗೋದಿಲ್ಲ ಅವರು. ಈಗ ಸಾರ್ವಜನಿಕ ಕೈಗೆ ಸಿಗ್ತಾರಪ್ಪ ಅಂತಂದ್ರೆ ಇದು ಬಹಳಷ್ಟು ನಡುವ ಇದೇನಪ್ಪ ಅಂತಂದ್ರೆ ಎಲ್ಲ ನಗ್ತಾರೆ ಜನ, ಏನಪ್ಪಾ ಅಧ್ಯಕ್ಷರೇ ನಿಮ್ ಕೈಗೆ ಸಿಗಲ್ಲ ಅಂತ ಅಂತೀರಿ ನೀವು, ಮತ್ ನಮ್ ಕೈಗೆ ಎಲ್ಲಿ ಸಿಗ್ತಾರೆ ಅಂತೇಳಿ. ಇವೆಲ್ಲ ಬಹಳಷ್ಟು ಸಮಸ್ಯೆಗಳದಾವು. ಈಗ ಸಾರ್ವಜನಿಕರಿಗೆ ನಾವು ಉತ್ತರ ಕೊಡುವಂತ ಸ್ಥಿತಿ ಒಳಗಿಲ್ಲ ನಾವು ಸದಸ್ಯರೆಲ್ಲ. ಜನಪ್ರತಿನಿಧಿಯಾಗಿ ಇವತ್ತು ಈ ಗ್ರಾಮ ಪಂಚಾಯತಿಯಲ್ಲಿ ಈ ತರ ನಾವು ಕುಂತು ಧರಣಿ ಮಾಡ್ತಾ ಇದೀವಪ್ಪ ಅಂತಂದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಏನಿದೆ ಇವತ್ತು ಸಮ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮೇಲ್ ಮೇಲಧಿಕಾರಿಗಳು ಬಂದು ನಮಗೆ ಇಲ್ಲಿವರೆಗೂ ಯಾರು ಬಂದು ಭೇಟಿ ಆಗಿಲ್ಲ ನಮ್ಗೆ. ಅವ್ರು ಬಂದು ನಮ್ಮ ಏನ್ ಸಮಸ್ಯೆ ಇದೆ ಎಲ್ಲ ಕುಂದುಕೊರತೆಗಳು ನಮಗೆ ಕೇಳುತ್ತಾನೆ ನಾವು ಈ ಧರಣಿಯನ್ನು ಮುಂದುವರಿಸ್ತೀವಿ.
ಗುಡೂರು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಹದಿನೆಂಟರಿಂದ ಇಪ್ಪತ್ತು ಜನ ಸದಸ್ಯರು ಇವತ್ತ ಸಾರ್ವಜನಿಕರಿಗೆ ಖರ್ಚು ಮಾಡ್ತಕ್ಕಂಥ ಹಣವನ್ನು ಇವತ್ತು ಬಿಡುಗಡೆ ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಇವತ್ತು ಎರಡು ಮೂರು ವರ್ಷದಿಂದ ಯಾವುದೇ ರೀತಿಯಾದಂಥ ಹದಿನೈದನೇ ಹಣಕಾಸಿನ ಹಣವನ್ನು ಕ್ರಿಯಾಯೋಜನೆಯನ್ನು ಮಾಡಿ ಊರಿನ ಅಭಿವೃದ್ಧಿ ಕಾರ್ಯಕ್ಕೆ ಕೊಟ್ಟಿರುವುದಿಲ್ಲ. ಇವತ್ತು ಆ ಅಕೌಂಟ್ನಾಗ ಎಷ್ಟು ರೊಕ್ಕರ ಬಂದೈತಿ ಆ ಮಾಹಿತಿಯರ ಹೇಳ್ರಿ ಅಂತಂದ್ರೂ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ಮೇಲಾಧಿಕಾರಿಗಳಿಗೆ ನಾವು ನಮ್ಮ ಹಿರಿಯ ಸದಸ್ಯರು ಇವತ್ತು ವಿನಂತಿ ಅರ್ಜಿಯನ್ನು ಕೊಟ್ಟು ಇವತ್ತ ಹೋರಾಟಕ್ಕೆ ಕುಂತಾರ. ಅದಕ್ಕೆ ನಾವೆಲ್ಲರೂ ಬೆಂಬಲವನ್ನು ವ್ಯಕ್ತಪಡಿಸೀವಿ. ಇವತ್ತು ಮೇಲಾಧಿಕಾರಿಗಳು ಬಂದು ಆ ಒಂದು ಲೆಕ್ಕಪತ್ರವನ್ನ ಪರಿಶೀಲನೆ ಮಾಡಿ ಇವತ್ತು ಎಲ್ಲ ಒಂದು ಲೆಕ್ಕಪತ್ರವನ್ನ ಸರಿಪಡಿಸಿ ಕ್ರಿಯಾ ಯೋಜನೆಯನ್ನ ತಯಾರುಪಡಿಸಿ ಇವತ್ತು ಇನ್ನು ನಾಲ್ಕು ತಿಂಗಳು ಅವಧಿ ಉಳಿತು ನಮ್ಮದು. ಇವತ್ತು ಓಣ್ಯಾಗ ಹೊಂಟ್ರಪ್ಪ ಅಂತಂದ್ರೆ ಚೀಮಾರಿ ಹಾಕಿಸಿಕೊಳ್ಳುವಂಥ ಪರಿಸ್ಥಿತಿ ಬಂದೈತಿ ಎಲ್ಲ ಸದಸ್ಯರದು, ಒಂದು ಕೆಲಸ ಇಲ್ಲ. ಇವತ್ತು ಹಿಂಗ ಹೊಂಟಪ್ಪ ಅಂತಂದ್ರೆ ಮುಂದೆ ಊರಿನ ಅಭಿವೃದ್ಧಿ ಏನು ಮತ್ತೆ ಹೆಂಗ ಅನ್ನೋ ಪ್ರಶ್ನೆ ನಮ್ಮನ್ನ ನಾವಾಗ ಕೇಳ್ಕೊಬೇಕಾದಂಥ ಒಂದು ಅನಿವಾರ್ಯತೆ ಬಂದೈತಿ. ಅದ್ರ ಸಲುವಾಗಿ ಇವತ್ತ ಮೊಹಮ್ಮದ್ ರಫೀಕ್ ಕಂದಗಲ್ ಅವರು ಒಬ್ಬ ಹಿರಿಯ ಸದಸ್ಯರು ಮತ್ತು ಅವರು ಒಂದು ಶುಗರ್ ಪೇಷಂಟ್ ಅವರು ಇವತ್ತ ಈ ಸ್ಟ್ರೈಕಿಗೆ ಕುಂತು ಒಂದು ಎರಡು ತಾಸು ಆದ್ರೂ ಯಾವೊಬ್ಬ ಅಧಿಕಾರಿಗಳು ಅವರ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಕ್ ಬಂದಿಲ್ಲ, ಸ್ಪಂದಿಸ್ತಾ ಇಲ್ಲ. ಇವತ್ತು ಮೇಲಾಧಿಕಾರಿಗಳು ಬರುವವರೆಗೂ ಈ ಹೋರಾಟವನ್ನ ಕೈ ಬಿಡುದಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಏನು ಇಶ್ಯೂ ಇರೋದು ಎರಡು. ಒಂದು, ಹದಿನೈದು ಹಣಕಾಸಿನ ಹಣನ ನೀವು ಕೆಲವೊಂದಿಷ್ಟು ದುರುಪಯೋಗ ಪಡಿಸ್ಕೊಂಡ್ರಿ ಮತ್ತು ಉಳಿದ ಅಮೌಂಟನ್ನು ಇನ್ನೊರ್ಗು ಯಾವ ಇದಕ್ಕೂ ಏರಿಯಾದಕ್ಕೂ ಖರ್ಚು ಮಾಡಕ್ ಮಾಡ್ತಾ ಇಲ್ಲ ಅಂತ ಒಂದು ಆರೋಪ ಇತ್ತು. ಎರಡನೇದು, ಅವರು ಮೂವತ್ತು ತಿಂಗಳಾದರೂ ಗೌರವಧನನ ನೀವು ಕೊಟ್ಟಿಲ್ಲ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಇದಕ್ಕೆ ನೀವು ಸ್ಪಷ್ಟನೆ ಏನು ಕೊಡ್ತೀರಿ?
ನೋಡ್ರಿ, ಈಗ ಹದಿನೈದರದು ನಾವು ಕ್ರಿಯೋಜನೆ ಮಾಡತ್ತೀವ್ರಿ ಸರ್. ಅವು ಮಾಡೋ ಮುಂದಾಗ ಸ್ವಲ್ಪ ಲೋಪದೋಷ ಆಗ್ಯಾವ್ರಿ. ಹಾ, ಈಗ ಹೆಚ್ಚು ಕಮ್ಮಿ ಮಾಡತ್ತೀವಿ. ಅವು ಒಂದು ಸಲ ಮಾಡಿ ಈಗ ಒಳ್ಳೆ ಈಗ ಫೈನಲ್ ನಾವು ರೆಡಿ ಮಾಡೀವಿ. ಬ ನಾವು ಮೊನ್ನೆ ತಂದೀವಿ, ಈಗ ಒಪ್ಪಿಗೆ ಆಗೈತಿ. ಇನ್ನೂ ಒಬ್ರು ಇಬ್ರು ಮೆಂಬರ್ ಸ್ವಲ್ಪ ನಮ್ದು ಅಲ್ಲಿ ಬೇಡ ಇಲ್ಲಿ ಬೇಡ ಅಂದಿದ್ದಕ್ಕೆ ವಿಳಂಬ ಆಗೈತಿ. ನಾವು ಅದೇ ಹದಿನೈದು ಹಣಕಾಸಿಂದ ಎರಡು ಮೂರು ಎರಡು ದಿನ ಬೇಡ ಮೂರು ದಿನದಾಗ ರೀ ಫೈನಲ್ ಮಾಡಿ ನಾವು ನಮ್ಮೆಲ್ಲ ಸದಸ್ಯರಿಗೆ ಕರೆದು ಒಪ್ಪಿಗೆ ತಗೊಂಡು ಅದನ್ನ ಮುಂದೆ ಒರೆಸ್ತೀವಿ ರೀ. ಹೊಳ್ಳಿ ನಾವು ಈ ಭತ್ತದ ಏನೈತಲ್ಲ ಸರ, ನಾವು ಬಂದು ಈಗ ಎರಡೂವರೆ ವರ್ಷ ಸ್ಪೀಡ್ ರೀ. ಎರಡೂವರೆ ಸ್ಪೀಡ್ನಾಗ ಈಗ ನಾನು ನಮ್ಮ ಅಕೌಂಟೆಂಟ್ಗೆ ನಮ್ಮ ಪಿ ಡಿ ಅವ್ರಿಗೆ ವಿಚಾರ ಮಾಡ್ತೇನೆ ರೀ. ಮಾಡಿ ಕೇಸ ಅದು ಎಷ್ಟು ಹಾಕ್ಯಾರ ಅದು ಏನೈತಿ ಮುಂದಿನ ಒಂದು ಒಂದು ಇವ ಈಗ ಹತ್ತು ದಿನದಾಗ ಅದನ್ನು ಸರಿ ಮಾಡಿ ಎಲ್ಲರಿಗೂ ನಾವು ಸದಸ್ಯರು ಒಪ್ಪಿಗೆ ತಗೊಂಡು ನಾನು ಮುಂದೆ ತೋರಿಸ್ತೀನಿ ಅಂತೇಳಿ. ಹ್ಮ್.